ನೂರ ಒಂಬತ್ತಕ್ಕೆ ಏಳು ಲೆಸ್ಸು, ನೂರ ಒಂಬತ್ತಕ್ಕೆ ಏಳು ಲೆಸ್ಸು ಬೇಟ್. ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ ಆರ್ಕೆ. ನಲವತ್ತ ಐದು ಬೇಟ್. ನಲವತ್ತೈದಕ್ಕೆ ಮೂರು ಲೆಸ್ಸು ಬೇಟ್. ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ ಲಕ್ಷ್ಮಿ. ನಲವತ್ತ ಎರಡು, ನಲವತ್ತೆರಡಕ್ಕೆ ಮೂರು ಲೆಸ್ಸು, ನಲವತ್ತ ಎರಡಕ್ಕೆ ಮೂರು ಲೆಸ್ಸು ಬೇಟ್. ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ನೂರ ತೊಂಬತ್ತೈದು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಆರ್ಕೆ. ಬೇಟ್. ಹದಿನಾರಕ್ಕೆ ಒಂದೂವರೆ ಲೆಸ್ಸು ಬೇಟ್. ಸುರೇಲ ಬಂದಿದ್ದಲ್ಲ. ಹದಿನಾರಕ್ಕೆ ಬೇಟ್. ನೂರು, ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ ಎ ಎಸ್. ನಲವತ್ತೈದಕ್ಕೆ ಮೂರು ಲೆಸ್ಸು ಬೇಟ್. ನಲವತ್ತ ಐದಕ್ಕೆ ಮೂರು ಲೆಸ್ಸು.
ನೂರೈವತ್ತು.
ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಆರ್ಕೆ. ಲೆಸ್ಸು ಬೇಟ್.
ಸೈಜ್ ಐತ್ರಿ ಇದು.
ಐವತ್ತು ರೂಪಾಯಿ, ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಅರವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ವಿ ಬಿ ಎಸ್. ಐವತ್ಮೂರು, ಐವತ್ಮೂರಕ್ಕೆ ಮೂರು ಲೆಸ್ಸು, ಐವತ್ತಕ್ಕೆ ಮೂರು ಲೆಸ್ಸು ಬೇಟ್. ನೂರು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಎ ಎಸ್.
ಐದು. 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 ಐದು.
ಮೂವತ್ತಕ್ಕೆ ಎರಡು ಲೆಸ್ಸು, ಮೂವತ್ತಕ್ಕೆ ಎರಡು ಲೆಸ್ಸು.
ನೀನು ಅಪ್ಲೋಡ್ ಮಾಡಬೇಡ, ಫೋಟೋ ಬರ್ತದೆ ನಂಗೆ.
ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು, ನೂರ ಎಂಬತ್ತೈದು ರೂಪಾಯಿ ಏಸು. ನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ ಏಸು. ನಲವತ್ನಾಲ್ಕಕ್ಕೆ ಮೂರು ಲೆಸ್ಸು, ನಲವತ್ನಾಲ್ಕಕ್ಕೆ ಮೂರು ಲೆಸ್ಸು. ನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು ರೂಪಾಯಿ ಏಸು. ಮೂವತ್ತೈದಕ್ಕೆ ಮೂರು ಲೆಸ್ಸು ಬೇಟ್. ಮೂವತ್ತೈದಕ್ಕೆ ಮೂರು ಲೆಸ್ಸು. ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ ಏಸು. ನೂರು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ ಲಕ್ಷ್ಮಿ ಬೇಟ್. ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಇನ್ನೂರ ಮೂವತ್ತೈದು ರೂಪಾಯಿ ಏಸು. ಹದಿನೆಂಟು ಐದು ಪ್ಲೇಟು, ಐದು ಪ್ಲೇಟು. ಮೂವತ್ತೆಂಟು, ಮೂವತ್ತೆಂಟಕ್ಕೆ ಮೂರು ಲೆಸ್ಸು. ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ರೂಪಾಯಿ, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು ರೂಪಾಯಿ, ಇನ್ನೂರ ನಲವತ್ತೈದು ರೂಪಾಯಿ ಆರ್ಕೆ ಹಾಕಪ್ಪ. ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಐವತ್ನಾಲ್ಕಕ್ಕೆ ಹದಿನೈದು ಲೆಸ್ಸು, ಹದಿನಾರು ಲೆಸ್, ಇನ್ನೂರ ಐವತ್ತಕ್ಕೆ ಹದಿನಾರು ಲೆಸ್ ಬೇಟ್.
ಯೂಟ್ಯೂಬ್ ಬಿಡಕ ಇದು ಯಾವ್ದೋ ಬಿಡೋದು ಯೂಟ್ಯೂಬ್ಗೆ.
ಹದಿನಾರು ಲೆಸ್ಸು.
ಆ, ಇನ್ನೂರ ಐವತ್ತಾರು ಲೆಸ್ ಬೇಟ್. ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು ರೂಪಾಯಿ ಎಸ್ ಎಂ ಎಸ್. ಮೂವತ್ತೆರಡು, ಮೂವತ್ತೆರಡಕ್ಕೆ ಎರಡು ಲೆಸ್ ಬೇಟ್. ಮೂವತ್ತೆರಡಕ್ಕೆ ಎರಡು ಲೆಸ್. ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಆರ್ಕೆ.
ರೇಟ್ ಇಲ್ಲ, ಕ್ರೇಟ್ ಕಂಪ್ಲೀಟ್ ಖಾಲಿ. ನಾನು ಏನು ತೊಗೊಳಲ್ಲ, ಇನ್ನೊಂದು ವಾರನೇ ತೊಗೊಳಲ್ಲ. ಮಾಲ್ಗಳು ಸರಿ ಇಲ್ಲ, ಒಂದು ನಿಲ್ತಾ ಇಲ್ಲ.
ಎಪ್ಪತ್ತು ಲೆಸ್ ನೂರ ನಲವತ್ತು, ನೂರ ನಲವತ್ತೈದು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು ರೂಪಾಯಿ ಆರ್ಕೆ.